Hi, welcome back friends. 7ನೇ ತಾರೀಕು ಕಾವೇರಿ ಕನ್ನಡ ಮೀಡಿಯಂ ಏನಾಯಿತು ಸಂಚಿಕೆಯನ್ನು ನೋಡೋಣ. ಸೊ ಇವತ್ತು ಸಂಜೆ ಏನು 7ನೇ ತಾರೀಕು ಟಿವಿಯಲ್ಲಿ ಟೆಲಿಕಾಸ್ಟ್ ಆಗುತ್ತಲ್ಲ, ಅದರದ್ದು ಪೂರ್ತಿ ಸಂಚಿಕೆನ ನಾನು ಇವತ್ತು ನಿಮ್ಮ ಮುಂದೆ ಇಡ್ತಾಯಿದ್ದೀನಿ. ಇಲ್ಲಿ ದಿವ್ಯಾ ಏನು ಮಾಡ್ತಾ ಇರ್ತಾಳೆ, ಮನೆಗೆ ಹೋಗ್ತಾ ಇರ್ತಾಳೆ, ಹಾಡಾಡ್ಕೊಂಡು ಮನೆಗೆ ಹೋಗ್ತಾ ಇರ್ತಾಳೆ. ಅಲ್ಲಿ ಒಬ್ಬನು ಬಂದು ಅವಳಿಗೆ ಹಿಂಗೆ ಸೈಡಲ್ಲಿ ಕರ್ಕೊಂಡು ಹೋಗ್ತಾನೆ. ಯಾರಪ್ಪ ಅಂತ ಅಂದ್ಕೊಂಡ್ರೆ ಅವ್ಳ ಲವರ್ ಅಂತ ಯಾರೋ ಕಿಟ್ಟಿ ಅಂತೆ. ಕಿಟ್ಟಿ ಅನ್ನೋನು ಬಾಯಿ ಮುಚ್ಚಿ ಸೈಡಿಗೆ ಎಳ್ಕೊಂಡು ಹೋಗ್ತಾನೆ. ಇನ್ನು ಇವಳು ಅಮ್ಮ ಬಂದರು ಅಮ್ಮ ಬಂದರು ಅಂತ ಅವ್ನು ಹಿಂಗೆ ಹಗ್ ಮಾಡ್ಕೊಂಡು ಇಟ್ಕೊಂಡಿರ್ತಾನೆ. ಅಮ್ಮ ಬಂದರು ಅಮ್ಮ ಬಂದರು ಅಂತ ಅವನು ಏ ನಾನಲ್ಲ ನಾನಂತ ದೂರ ಹೋಗಿ ನಿಂತ್ಕೊತಾನೆ. ಆಗ ಇವಳು ಸೈಡಿಗೆ ಮನೆಗೆ ಹೋಗ್ತಾಳೆ. ದಾರಿಯಲ್ಲಿ ಹೋಗ್ತಾ ಇರ್ತಾಳೆ. ಅಯ್ಯೋ ಕಿಟ್ಟಿ ನನ್ನ ಎಷ್ಟು ಲವ್ ಮಾಡ್ತಾನೆ, ಆದರೆ ನಾನೇ ಪಾಪ ಅವನನ್ನು ದೂರ ತಳ್ತೀನಿ ಅಂತ ಅಂದ್ಕೊಂಡು ಬರ್ತಾ ಇರ್ತಾಳೆ. ಅವನು ಎಷ್ಟು ಲವ್ ಮಾಡ್ತಾನೆ ನನ್ನ, ಎಷ್ಟು ಪ್ರೀತಿಸ್ತಾನೆ, ಅವನು ಒಂದೇ ಒಂದು ಮುತ್ತಲ್ವ ಕೇಳಿದ್ದು, ನಾನು ಕೊಡದೆ ಬಂದುಬಿಟ್ಟೆ ಅಂತ ಹೇಳ್ಕೊಂಡು ಬರ್ತಾ ಇರ್ತಾಳೆ. ಇವರಿಬ್ಬರು ಮಾತಾಡ್ತಿರ್ತಾರಲ್ಲ ಮೊದಲೇ, ನೀನಾ ಅಂದ್ಕೊಂಡಿರ್ತಾಳೆ ಅವಳು, ನೀನಾ ಅಂತ ಅಂದ್ಕೊಂಡು. ಆಮೇಲೆ ಆ ಹುಡುಗ ಕಿಟ್ಟಿ ಅಂತ ಗೊತ್ತಾದ ತಕ್ಷಣ ಸುಮ್ಮನೆ ಆಗ್ತಾಳೆ. ಸೊ ನೀನು ನನ್ನ ಹೆಂಡತಿ ಆಗೋಳಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಮೇಲೆ ಅವಳು ಸೈಡಿಗೆ ಹೋಗ್ತಾಳೆ. ಅವನು ಒಂದೇ ಒಂದು ಮುತ್ತು ಕೇಳಿದ್ರು ನಾನು ಕೊಡೋಕ್ಕಾಗಲಿಲ್ವಲ್ಲ, ಹಂಗೆ ಬಂದುಬಿಟ್ಟೆ ಅಂತ ಹಿಂಗೆ ಬರ್ತಾ ಇರ್ತಾಳೆ. ಮಧ್ಯದಲ್ಲಿ ಒಂದು ಗಾಡಿ ಇವಳ ಮುಂದೆನೇ ಡ್ರಾಪ್ ಆಗುತ್ತೆ. ಅದು ಒಂದು ರೌಡಿ ಗಾಡಿ ಆಗಿರುತ್ತೆ. ರೌಡಿ ಇದು ಗಾಡಿ. ರೌಡಿಗಳನ್ನ ಒಂದು ನಾಲ್ಕೈದು ಜನ ರೌಡಿಗಳನ್ನ ಕರ್ಕೊಂಬಂದಿರ್ತಾನೆ ಇವನು. ಸೊ ಆವಾಗ ಏಯ್ ನೀನಾ, ನಮ್ಮಣ್ಣ ಇದ್ದಾನೆ, ಬಂದಿದ್ದಾನೆ, ಇಷ್ಟು ದಿನ ನಮ್ಮಣ್ಣ ಇಲ್ಲ ಅಂತ ನೀನು ಆ ಥರ ಆಡ್ತಾಯಿದ್ದೆ, ಈಗ ನಮ್ಮಣ್ಣ ಬಂದಿದ್ದಾನೆ ಅಂತಾಳೆ ಅವಳು. ಏಯ್ ನಿಮ್ಮಣ್ಣ ಬಾಂಬೆಯಿಂದ ಬಂದರು ಏನು ಮಾಡೋಕ್ಕಾಗತ್ತೆ ಅವನ ಕೈಲಿ, ಅವನು ಅಲ್ಲೇ ತಾನೇ ಇರೋದು, ಅವನ ಕೈಲಿ ಏನು ಮಾಡ್ಕೊಳಕ್ಕಾಗತ್ತೆ ಅಂತಾನೆ ಅವನು. ನೋಡು ಬಂಗಾರ ಚೈನ್ ಐತೆ ತಗೋ, ಜಸ್ಟ್ ಅರ್ಧ ಗಂಟೆ ಬಾ, ನಾನು ನೋಡು, ಇಲ್ಲಾಂದರೆ ನಿಂಗೆ ದುಡ್ಡು ಬೇಕಾ, ದುಡ್ಡು ಕೊಡ್ತೀನಿ ಅಂತೆಲ್ಲ ಹೇಳ್ತಾನೆ ಅವನು. ಇವಳು ಹಿಂದೆ ಹಿಂದೆ ಹೋಗ್ತಾ ಇರ್ತಾಳೆ, ಅವನು ಮುಂದೆ ಮುಂದೆ ಬರ್ತಾ ಇರ್ತಾನೆ. ರೌಡಿಗಳೆಲ್ಲ ಇವಳು ಸುತ್ತಗಟ್ಟಿ ನಿಂತ್ಕೊತಾರೆ. ಆಗ ಇವನು ಇನ್ನೇನು ಇವಳನ್ನ ಕೈ ಹಿಡ್ಕೋಬೇಕು, ಅವ್ನ ಗಾಡೀಲಿ ಹಾಕ್ಕೊಂಡು ಹೋಗಬೇಕು ಅಂಥೇಳ್ಬಿಟ್ಟು ಅವ್ನು ಟಚ್ ಮಾಡೋಕೆ ಹೋಗ್ತಾನೆ. ಅಷ್ಟರಲ್ಲಿ ಅಗಸ್ತ್ಯನ ಎಂಟ್ರಿ ಆಗುತ್ತೆ. ಅವನು ಮುಟ್ಟೋಕ್ಕಿಂತ ಮುಂಚೆ, ಅವಳನ್ನ ಕೈ ಹಿಡಿಯೋಕ್ಕಿಂತ ಮುಂಚೆನೇ ಅವನೇ ಬಂದು ಇವಳನ್ನ ಅಡ್ಡ ಕೈ ಹಿಡಿತಾನೆ ಒಂದು ರೌಡಿದು. ಸೊ ರೌಡಿಗಳೆಲ್ಲ ಹೊಡ್ಯಕ್ಕೆ ಬರ್ತಾರೆ. ಇನ್ನು ಅವನೆಲ್ಲ ಸರಿಯಾಗಿ ಎಲ್ಲರನ್ನೂ ಹೊಡೆದು, ಏನೋ ನಿನ್ನ ಮಖಕ್ಕೆ ಕನ್ನಡಕ ಬೇರೆ ಬೇಕಾ ಅಂತ ಹೇಳ್ಬಿಟ್ಟು ತೆಗೆದೊಗಿತಾನೆ. ಅವನ ಕನ್ನಡಕನ ತೆಗಿತಾನೆ. ಇನ್ನು ಒಬ್ಬೊಬ್ಬರಿಗೂ ಸರಿಯಾಗಿ ಕೊಡ್ತಾನೆ. ಏನೋ ನಿಮ್ಮ ತಂಗಿ ಇದ್ದಾಳಂತ ಇಷ್ಟು ಆ್ಯಟಿಟ್ಯೂಡ್ ತೋರಿಸ್ತಾ ಇದೆಯಾ ಅಂತಾನೆ. ಸರಿಯಾಗಿ ಕೊಡ್ತಾನೆ ನೋಡು ಅಷ್ಟ್ರಿಗೂ.
ಆಹಾ, ಸಖತ್ತಾಗಿರುತ್ತೆ ನೋಡೋದಕ್ಕೆ ಮಾತ್ರ ಇವತ್ತಿನ ಸಂಚಿಕೆ. ಸರಿಯಾಗಿ ಬಿಡ್ತಾನೆ ಎರಡು, ಎಲ್ರಿಗೂ ಬೀಳ್ತವೆ. ಲೇ ಲೇ ಅಂತ ಚೀರ್ತಾನೆ ಅವನು. ಹ್ಞೂ ಹ್ಞೂ ಇಬ್ಬರು ಎಲ್ಲರೂ ಫೈಟ್ ಮಾಡ್ತಾರೆ, ಹೊಡೆದಾಡ್ತಾರೆ. ಆಮೇಲೆ ಕರ್ಕೊಂಡು ಹೋಗ್ತಾಳೆ, ಮನೆಗೆ ಹೋಗ್ತಾರೆ. ಇವರು ಹೋಗ್ತಾರೆ, ಅವರು ಮನೆಗೆ ಹೋಗ್ತಾರೆ ಇಬ್ಬರು, ಅಗಸ್ತ್ಯ ಮತ್ತು ಅವಳ ತಂಗಿ. ಅವಳು ಅವ್ರ ತಂಗಿ ಹೇಳ್ತಾ, ಅಮ್ಮ ಅಣ್ಣ ಎಷ್ಟು ಚೆನ್ನಾಗಿ ಫೈಟ್ ಆಡ್ದ ಗೊತ್ತಾ ಅಮ್ಮ, ಯಪ್ಪ ಈ ಥರ ಇದ್ದಾನೆ ನಂಗೆ ಗೊತ್ತೇ ಇರಲಿಲ್ಲಮ್ಮ ಅಂತ ಹೇಳ್ತಿರ್ತಾಳೆ. ಹೌದೇನೋ, ಇವಳಿಗೆ ಭಯ ಆಗ್ಬಿಡುತ್ತೆ. ಅಯ್ಯೋ ಯಾಕೋ ನೀನು ಅವ್ರು ಮಾತಾಡ್ತಿದ್ದಾರೆ ಅಂದರೆ ನೀನು ಮಾತಲ್ಲೇ ಮುಗಿಸಿ ಬರಬೇಕಾಗಿತ್ತು, ಯಾಕೋ ಕೈಯೆಲ್ಲ ಮಾಡೋಕೆ ಹೋದೆ, ನಾಳೆ ಇವತ್ತು ನೀನು ಹೊಡೆದಿದ್ಯಾ, ನಾಳೆ ಅವ್ರು ಬರ್ತಾರೆ, ನಿನ್ನನ್ನು ಟಾರ್ಗೆಟ್ ಮಾಡ್ತಾರೆ ಕಣೋ ಅಂತ ಹೇಳ್ತಾಳೆ. ಏ ಇಲ್ಲ ಬಿಡಮ್ಮ ಅಂತ ಹೇಳ್ಬಿಟ್ಟು ಇವನು ಸುಮ್ಮನೆ ಆಗ್ತಾನೆ. ಆಮೇಲೆ ಅಯ್ಯೋ ಎಲ್ಲ ಪೇನ್ ಆಗಿರುತ್ತೆ ಇರು ಮಸಾಜ್ ಮಾಡ್ತೀನಿ ಅಂತಾಳೆ. ತಂಗಿ ಮಸಾಜ್ ಮಾಡ್ತಾಳೆ ಕುತ್ಕೊಂಡು. ಇನ್ನು ಈ ಕಡೆ ಹಿಂಗೆ ಹೊಡ್ದ ಹಂಗೆ ಹೊಡ್ದ ಅಂತೇಳಿ ಎಕ್ಸ್ಪ್ಲೇನ್ ಮಾಡ್ತಾಳೆ. ಸೊ ಇವಳು ಹೇಳ್ತಾ ಇದ್ದರೆ ಅವಳು ಕೇಳ್ತಾ ಇರ್ತಾಳೆ. ಇನ್ನು ಮಸಾಜ್ ಮಾಡ್ತಾಳೆ ಕೈ ಕಾಲೆಲ್ಲ. ಇನ್ನು ಇವಳು ಮಗಳು ಬರ್ತಾಳೆ ಸಿಂಚು. ಅಪ್ಪ ಹಿಂಗಿರ್ಬೇಕು ನೋಡಿದ್ರೆ ಸಖತ್ತಾಗಿದೆ ಇವತ್ತು, ಹಿಂಗೆ ಇರಬೇಕಿದ್ರೆ ಇದಪ್ಪ ಅಂತಿರ್ತಾಳೆ. ನಮ್ಮ ಸ್ಕೂಲಲ್ಲೂ ನನಗೂ ರೇಗಿಸ್ತಾ ಇರ್ತಾರೆ, ನನಗೂ ಕಪ್ಪಾಳ ಹೊಡಿಬೇಕನ್ಸುತ್ತೆ, ನಾಳೆ ಬಾ ನೀನು, ನಾಳೆ ಅವ್ರಿಗೂ ಹೊಡೆದು ಬರುವಂತೆ ಅಂತ ಹೇಳ್ತಾಳೆ. ಏ ಅವ್ರ ಅಜ್ಜಿ ಹೇಳ್ತಾರೆ, ನೀನು ಓದೋಕೆ ಹೋಗ್ತೀಯಾ ಅಥವಾ ರೌಡಿಸಮ್ ಮಾಡೋಕೆ ಹೋಗ್ತೀಯಾ ಅಂತ. ನಾನು ಓದೋಕ್ಕಂತಲೇ ಹೋಗೋದು, ಬಟ್ ಯಾರು ಏನಾರ ಅಂದರೆ ನಾನು ಅನ್ಸ್ಕೊಂಡು ಸುಮ್ಮನೆ ಇರೋದಿಲ್ಲ ಅಂತಾಳೆ ಅವಳು. ಇವನು ಕರೆಕ್ಟ್ ಅಂದ್ಬಿಟ್ಟು ಅವಳಿಗೆ ಒಂದು ಮುತ್ತು ಕೊಡ್ತಾನೆ ಅಗಸ್ತ್ಯ. ಇನ್ನು ಈ ಕಡೆ ನಮ್ಮ ಮಂಗುದು ಏನು ಮಾಡಬೇಕು ಏನು ಮಾಡಬೇಕು ಅಂತ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿರ್ತಾನೆ. ಯಾಕಂದರೆ ಕಾವೇರಿಗೆ ಪ್ರಪೋಸ್ ಮಾಡ್ತಾನಂತೆ. ಸೊ ಅದಕ್ಕೋಸ್ಕರ ರೆಡಿ ಆಗ್ತಾಯಿದ್ದಾನೆ, ರಿಹರ್ಸಲ್ ಮಾಡ್ತಾಯಿದ್ದಾನೆ, ಹೆಂಗೆ ಕಾವೇರಿಗೆ ಪ್ರಪೋಸ್ ಮಾಡೋದು ಅಂತೆಲ್ಲ ಹೇಳಿ. ಛೇ, ನಿನ್ನೆ ಚೇರ್ಮನ್ ಮನೇಲಿ ನಾನು ಏನಾದ್ರು ಒಂದು ಮಾತಾಡಬೇಕಾಗಿತ್ತು, ಮಾತಾಡಲಿಲ್ಲ, ಛೇ ಅಲ್ಲೂ ಒಂದು ಪಾಯಿಂಟ್ ಸಿಗೋದು ನನಗೆ ಕಾವೇರಿ ಹತ್ರ, ನಾನು ಸುಮ್ಮನೆ ಬಿಟ್ಬಿಟ್ಟೆ, ಈಗ ಈಗಲೂ ಕಾಲ ಮಿಂಚಿಲ್ಲ ನೋ ಅಂಥೇಳ್ಬಿಟ್ಟು ಹೆಂಗೆ ಪ್ರಪೋಸ್ ಮಾಡೋದು ಅಂಥೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಕಾವೇರಿಯವರೇ, ನನಗೆ ಇಷ್ಟು ದಿನ ನಿಮ್ಮಂಥ ಸಿಂಪಲ್ಲಾಗಿರೋ ಹುಡುಗಿ ಯಾರೂ ಸಿಕ್ಕಿರಲಿಲ್ಲ, ಇವಾಗ ನೀವು ಸಿಕ್ಕಿದ್ದಾರೆ, ಪ್ಲೀಸ್ ಕಣ್ರಿ ನನ್ನ ಮದುವೆ ಆಗ್ತೀರಾ ಅಂತೆಲ್ಲ ಕೇಳ್ತಾನಂತೆ. ಹೂ ಹಿಡ್ಕೊಂಡು ರಿಹರ್ಸಲ್ ಮಾಡ್ತಾ ಇರ್ತಾನೆ. ಕರೆಕ್ಟ್ ಕರೆಕ್ಟ್ ಇವಾಗಲೇ ಪ್ರಪೋಸ್ ಮಾಡಿಬಿಡ್ಬೇಕು ಅಂತ ಹೋಗ್ತಾ ಇರ್ತಾನೆ ಪಾಪ. ಉಳ್ಕೊಂಡೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾನೆ. ಕರೆಕ್ಟ್ ಕರೆಕ್ಟ್ ಅಂತ ಹೋಗ್ತಾನೆ. ಇನ್ನು ದಾರಿಯಲ್ಲೆಲ್ಲ ಹೋಗ್ತಾ ಇರ್ತಾನೆ.
ಇನ್ನು ಈ ಕಡೆ ಕಾವೇರಿ ಬುಕ್ಸ್ ಓದ್ತಾ ಇರ್ತಾಳೆ. ಬುಕ್ಸ್ ಓದ್ತಾ ಕುಂತಿರ್ತಾಳೆ ಮನೆಯಲ್ಲಿ. ಆಗ ಅಗಸ್ತ್ಯ ಬರ್ತಾನೆ. ಅಗಸ್ತ್ಯ ಬರ್ತಾನೆ. ಬಂದುಬಿಟ್ಟು ಅವಳು ಮುಂದೆ ಹೋಗಿ ನಿಂತ್ಕೋತಾನೆ. ಹ್ಞೂ, ಅವಳು ನೋಡೋದೇ ಇಲ್ಲ. ಆಮೇಲೆ ಅವಳು ಪಕ್ಕ ಹೋಗಿ ಕೂತ್ಕೋತಾನೆ, ನೋಡೋದೇ ಇಲ್ಲ. ಹೂ ಅಂತ ಹಿಂದೆಯಿಂದ ಹೋಗಿ ಹಗ್ ಮಾಡ್ತಾನೆ. ಅವಳು ಹೆದರ್ಕೊಂಬಿಡ್ತಾಳೆ. ಆಮೇಲೆ ಹೆದರ್ಕೊಂಬಿಡ್ತಾಳೆ. ಇನ್ನು ಆಮೇಲೆ ಏನಾಗುತ್ತೆ, ಅಯ್ಯೋ ಸಾರ್ ನೀವಾ ಅಂತ ಅವರಿಬ್ಬರು ಸ್ವಲ್ಪ ಮಾತಾಡ್ತಾರೆ, ರೊಮ್ಯಾಂಟಿಕ್ಕಾಗಿ ಮಾತಾಡ್ತಾರೆ. ಈ ಊರಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ ಸರ್, ಸ್ಕೂಲ್ ಬಗ್ಗೆ ಆಗಿರ್ಬೋದು, ಈ ಥರ ತುಂಬ ಪ್ರಾಬ್ಲಮ್ಸ್ ಇದೆ. ಆ ಅಧ್ಯಕ್ಷ ಸುಮ್ಮನೆ ಬಿಡಬಾರ್ದು ಸರ್ ಅವನ್ನ, ಸ್ಕೂಲ್ ಜಾಗ ನಂದು ಅಂತಾನೆ ಅಂತೆಲ್ಲ ಮಾತಾಡ್ತಿರ್ತಾರೆ. ಇನ್ನು ಸಾರ್ ಔಷಧಿ ತರ್ತೀನಿ ರೀ ಸಾರ್ ಅಂತ ಅಂತಾಳೆ. ಏಯ್ ನೀನೇ ಔಷಧಿ ಇರ್ಬೇಕಾದ್ರೆ ಇನ್ಯಾವ ಔಷಧಿ ಬಾ ಅಂತ ನಾನು. ಏ ಇಲ್ಲ ಇರು ಅಂತ ಔಷಧಿ ತೊಗೊಂಬಂದ್ಬಿಟ್ಟು ಕಾಲೆಲ್ಲ ಔಷಧಿ ತೊಗೊಂಬರ್ತಾಳೆ. ಇಲ್ಲಿ ಇವನು ಹೂ ಹಿಡ್ಕೊಂಡು ರೋಡಲ್ಲಿ ಆ ಹೂ ನೋಡ್ಕೊಂಡು ನಕ್ಕೊಂಡು ರೋಡಲ್ಲಿ ಬರ್ತಾ ಇರ್ತಾನೆ. ಅವ್ರ ಸ್ಕೂಲಲ್ಲಿ ಕೆಲಸ ಮಾಡೋ ಟೀಚರ್ ಬರ್ತಾಳೆ ಒಬ್ಬಳು. ಅದೇ ಅನಿಕಾ ಏನು ಒಂದು ಸ್ಪೈನ ನೇಮಿಸಿದಾಳಲ್ಲ, ಆ ಟೀಚರು ಬರ್ತಾಳೆ. ಏನು ಸಾರ್ ಈ ಕಡೆ ಹೋಗ್ತಾ ಇದ್ದೀರಾ, ಏನು ಹೂ ಬೇರೆ ಹಿಡ್ಕೊಂಡು ಹೋಗ್ತಾ ಇದ್ದೀರಾ, ಏನು ಸವಾರಿ ಎಲ್ಲಿಗೆ ಹೊಂಟಿದೆ ಅಂತೆಲ್ಲ ಕೇಳ್ತಾಳೆ. ಅಯ್ಯೋ ಇದೇನಪ್ಪ ಇದು ಅಡ್ಡ ಬೆಕ್ಕು ಥರ ಅಡ್ಡ ಬಂದ್ಲಲ್ಲ ಇವಳು, ನನ್ನ ಹೂವಿಗೆ ಕೂಡ ದೃಷ್ಟಿ ಆಗಿಬಿಡುತ್ತೆ ಅಂದ್ಬಿಟ್ಟು ಹೂವು ಹಿಂದೆ ಹಿಡ್ಕೊತಾನೆ. ಹೌದು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ. ಈ ಹೊತ್ತಲ್ಲಿ ಯಾವ ದೇವಸ್ಥಾನ ರೀ ಅಂತಾಳೆ ಅವಳು. ಅಯ್ಯೋ ಇವಳ್ದೇನು ಸರ್ ಬಿಡತ್ತಾಗೆ ಅಂತ ಅಂದ್ಬಿಟ್ಟು, ಹೌದು ನೀವೇನು ಹೋಗ್ತಾಯಿದ್ದೀರಾ, ನೀವೇನು ಟೀಚರ್ ಆಗಬೇಕು ಅಂತ ಆದರೂ ಅಥವಾ ಏನು ಬೇರೆ ಏನಾರು ಆಗೋಕೆ ಹೋಗಿ ಟೀಚರ್ ಆದರು ಅಂತ ಕೇಳ್ತಾನೆ. ಅವಳು ಅದಕ್ಕೇನು ಹೇಳೋದಿಲ್ಲ, ಹೀಗೆ ಅಂತ ಇದು ಮಾಡ್ತಾಳೆ. ಆಮೇಲೆ ನೀವೆಲ್ಲಿಗೆ ಹೋಗ್ಬೇಕಾ ಈಗ ಹೊರಟಿದ್ದೀರಾ ಈ ಇಷ್ಟೊತ್ತಲ್ಲಿ ಅಂತ ಕೇಳ್ತಾನೆ. ಇಂಪಾರ್ಟೆಂಟ್ ಫೈಲ್ ಇದೆ, ಸಿಗ್ನೇಚರ್, ಕಾವೇರಿ ಸಿಗ್ನೇಚರ್ ಬೇಕಾಗಿತ್ತು, ಅದಕ್ಕೆ ಕಾವೇರಿ ಮನೆಗೆ ಹೋಗ್ತಾಯಿದ್ದೀನಿ ಅಂತಾಳೆ. ಅಯ್ಯೋ ಏನೋ ಸಮಥಿಂಗ್ is wrong, ಏನೋ ಮಿಸ್ ಹೊಡಿತಾ ಇದೆ ಇಲ್ಲ ಇಲ್ಲಿ, ಏನಿರ್ಬೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾನೆ. ನಾಳೆನೂ ಬರ್ತಾರಲ್ವ, ಆವಾಗ ಹಾಕ್ಸ್ಕೊಬೋದಾಗಿತ್ತು ಅಂತ ಕೇಳ್ತಾನೆ ಅವನು. ಇಲ್ಲ ಇಲ್ಲ ಇದು ತುಂಬ ಇಂಪಾರ್ಟೆಂಟ್, ಅದಕ್ಕೆ ಬಂದಿದ್ದೀನಿ ಅಂತಾಳೆ. ಕಾವೇರಿ ಮನೆಗೆ ಹೋಗ್ತಾಯಿದ್ದೀನಿ ಅಂತ್ಬಿಟ್ಟು ಹೋಗ್ತಾಳೆ. ಏನೋ ಮಿಸ್ ಹೊಡಿತಾ ಇದೆ, ಹೋಗೋ ನೀರು ನಾವು ರೀ ಟೀಚರ್ ನಾನು ಬರ್ತೀನಿ ಇರ್ರಿ ಅಂತ ಅವನು. ಇನ್ನು ಈ ಕಡೆ ಮತ್ತೆ ಏನಾಗುತ್ತೆ, ಇವಳು ಇಬ್ಬರು ಹೋಗ್ತಾ ಇರ್ತಾರೆ, ಇಬ್ಬರು ನಡ್ಕೊಂಡು ಬರ್ತಾ ಇಷ್ಟೆಲ್ಲ ಮಾತಾಡ್ತಿರ್ತಾರೆ. ಆಮೇಲೆ ಇನ್ನು ಈ ಕಡೆ ಮತ್ತೆ ಅಗಸ್ತ್ಯ ಕಾವೇರಿ, ಕಾವೇರಿ ಅಗಸ್ತ್ಯನ ಕಾಲು ಮಸಾಜ್ ಮಾಡ್ತಾ ಇರ್ತಾಳೆ. ಇವರಿಬ್ಬರು ಮಾತಾಡ್ತಾ ಇರ್ತಾರೆ.
ಇನ್ನು ಈ ಕಡೆ ಇಷ್ಟಕ್ಕಂತೂ ಇವತ್ತು ಮುಗಿಯುತ್ತೆ. ಸೊ ಮುಂದಿನ ಕತೆ ಏನಾಗುತ್ತೆ ಅಂದರೆ, ಕಾವೇರಿ ಇನ್ನೂ ಅಗಸ್ತ್ಯನ ಕಾಲು ಮಸಾಜ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಒಂದು ಸೀನ್ ಬರುತ್ತೆ. ಯಾಕಂದರೆ ಹೂವು ಅಂದರೆ ಅವನಿಗೆ ಅಲರ್ಜಿ. ಸೊ ಅದಕ್ಕೆ ಸೀನ್ ಬರುತ್ತೆ. ಸರ್, ನನ್ನ ಮಲ್ಲಿಗೆ ಹೂವು ಈ ಥರ ಎಲ್ಲ ಮುಡ್ಕೊಂಡಿಲ್ಲ ಸರ್, ಯಾಕೆ ಸೀನ್ತಾ ಇದ್ದೀರಾ ಅಂತ ಅವನ ಜೇಬಲ್ಲಿ ಇಟ್ಕೊಂಡಿರ್ತಾನೆ. ತೊಗೊಂಬಂದು ತೋರಿಸ್ತಾನೆ ಅವಳಿಗೆ. ಓ, ಏನು ಕವಿ ಆಗ್ತಾಯಿದ್ದೀರಾ, ಏನು ಸರ್ ಕವಿ ಆಗ್ತಾಯಿದ್ದೀರಾ ಇದ್ದಾರೆ ಅಂತಾಳೆ. ಹಾಂ, ಆಗಬೇಕಲ್ಲಮ್ಮ, ಇನ್ನೇನು ಮಾಡೋದು ಅಂತಾನೆ ಅವನು. ಸೊ ಮುಡಿಸ್ಲಾ ಅಂದ್ಬಿಟ್ಟು ಅವನೇ ಹೂವನ್ನ ಮುಡಿಸ್ತಾನೆ ಅವಳಿಗೆ. ಸೊ ಇಷ್ಟಂತೂ ಆಗುತ್ತೆ ಫ್ರೆಂಡ್ಸ್ ಇವತ್ತಿಂದು. ಫ್ರೆಂಡ್ಸ್, ನಾ ಇನ್ನೊಂದು ಏನು 7 February 7 episode ಇಷ್ಟು ಆಗುತ್ತೆ. ಫ್ರೆಂಡ್ಸ್, ನಾನು ಕಲರ್ಸ್ ಕನ್ನಡ ಅಲ್ಲಿ ಒಂದು ಸೀರಿಯಲ್ ಬರುತ್ತಲ್ಲ ಯಜಮಾನ ಅಂತ, ಅದನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಖತ್ತಾಗಿದೆ ಮಾತಾ ಸೀರಿಯಲ್ಲು, ಸೂಪರಾಗಿದೆ. ನನಗಂತೂ ಅದನ್ನು ಅಪ್ಲೋಡ್ ಮಾಡದೇ ಇರೋಕ್ಕೂ ಆಗ್ತಾಯಿಲ್ಲ. ಬಟ್ ಅಪ್ಲೋಡ್ ಹೆಂಗೆ ಮಾಡೋದು ಈಗ ಕಲರ್ಸ್ ಕನ್ನಡ ಅಲ್ಲಿ ಮುಂಚೆನೇ ದುಡ್ಡು ಅಮೌಂಟ್ ಪೇ ಮಾಡಿ ಸೀರಿಯಲ್ ನೋಡೋದು ಹೇಗೆ ಅಂತಲೂ ನನಗೂ ಗೊತ್ತಾಗ್ತಿಲ್ಲ. ಇವಕ್ಕೆ ಹಾಟ್ಸ್ಟಾರು ಮತ್ತು ಇದರಲ್ಲೆಲ್ಲ ಆದರೆ ಮುಂಚೆನೇ ನಾವು ದುಡ್ಡು ಪೇ ಮಾಡಿಬಿಟ್ಟು ಮುಂಚೆನೇ ನೋಡ್ಬೋದು. ಸೊ ಹಾಗಾಗಿ ಇದನ್ನು ಇವನ್ನೆಲ್ಲ ಅಪ್ಲೋಡ್ ಮಾಡೋಕ್ಕಾಯ್ತು. ಈಗ ಅವನ್ನೆಲ್ಲ ನಮಗೆ ಅಪ್ಲೋಡ್ ಮಾಡೋಕ್ಕೆ ಕಲರ್ಸ್ ಕನ್ನಡಲ್ಲಿ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಅದು ಬೇರೆ ಈಗ ಸ್ಟಾರ್ ಇದರಲ್ಲಿ ಬರ್ತಾಯಿದೆ, ಏನದು ಜಿಯೋ ಸಿನಿಮಾದಲ್ಲಿ ಬರ್ತಾಯಿದೆ. ಸೊ ಅದು ಮಂತ್ಲಿ ಮಂತ್ಲಿ ಪೇ ಮಾಡಬೇಕು, ಬಟ್ ಲೈವ್ ಎಲ್ಲ ನೋಡ್ಬೋದು, ಆದರೆ ಮುಂಚೆನೇ ನೋಡೋಕ್ಕಾಗಲ್ಲ. ನಿಮಗೇನಾದ್ರು ಗೊತ್ತಿದ್ದರೆ ಹೇಳಿ. ಬಟ್ ಅದರಲ್ಲಿ ಸೀರಿಯಲ್ಸ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ನನಗೆ ಅಪ್ಲೋಡ್ ಮಾಡಬೇಕು, ನಿಮಗೆಲ್ಲ ಮುಂಚೆ ಅಪ್ಡೇಟ್ ತಿಳಿಸ್ಬೇಕನ್ನೋ ಆಸೆ, ಕ್ಯೂರಿಯಾಸಿಟಿ ತುಂಬ ಇದೆ. ಬಟ್ ಯಾಕೋ ಅದು ಆಗ್ತಾಯಿಲ್ಲ. ಸೊ ಅವತ್ತಿಂದ ಅವತ್ತೇ ಬೇಕಾದ್ರೆ ಲೈವ್ ಏನಾರು ಅಪ್ಲೋಡ್ ಮಾಡ್ಬೋದಾ ಏನು ಅಂತ ತಿಳಿಸಿ, ನಿಮಗೇನು ಅನಿಸುತ್ತೆ.